Hi guys, welcome back to my channel. ಇದು Sampreethi Kannada vlog. So friends, ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಏನಪ್ಪ ಅಂದರೆ ಸ್ವಲ್ಪ ಥಿಂಗ್ಸ್ ಬೇಕಿತ್ತು, ಆರ್ಡ್ರ್ ಮಾಡಿದ್ದೆ. ಹಾಗಾಗಿ ನಮ್ಮದು ತರ್ಡ್ ಫ್ಲೋರ್ ಆಗಿರೋದ್ರಿಂದ ಕೆಳಗೆ ಹೋಗಿ ತೊಗೊಬರೋ ಅಷ್ಟರಲ್ಲಿ ಸಾಕಾಗ್ಬಿಡುತ್ತೆ. ಅದಕ್ಕೆ ನಾನು ಈ ಥರ ಒಂದು ಹಗ್ಗಕ್ಕೆ ಬ್ಯಾಗ್ ಹಾಕಿಬಿಟ್ಟು ಇಟ್ಕೊಂಡಿದ್ದೀನಿ. ಸೊ ಏನೇ ಇದ್ರೂ ಕೆಳಗೆ ಬಿಟ್ಬಿಡ್ತೀನಿ, ಅವರು ಹಾಕ್ತಾರೆ, ನಾನು ತೊಗೋತೀನಿ. ಸೊ ಈ ಥರ ಮಾಡ್ಕೊಂಡಿದ್ದೀನಿ. ಇದನ್ನು ನೋಡಿ ಅಕ್ಕಪಕ್ಕದವ್ರು ಕೂಡ ಮೇಲ್ಗಡೆ ಇರೋರೆಲ್ಲ ಹಾಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ನೀವು ನೀವು ಹಾಕ್ತೀರಲ್ಲ ಆ ಥರ ನಾವು ಹಾಕ್ಕೊಬಿಟ್ಟಿದ್ದೀವಿ, ಯಾರು ಕೆಳಗೆ ಹೋಗಿ ಮತ್ತೆ ತೊಗೊಬರ್ತಾರೆ ಅಂತ. ಸೊ ಎಣ್ಣೆ ಬೇಕಿತ್ತು, ಸಫಲ್ ಯೂಸ್ ಮಾಡ್ತೀವಿ ಒಂದೊಂದು ಸಲ, ಒಂದೊಂದು ಸಲ ಗೋಲ್ಡ್ ವಿನ್ನರು, ಒಂದೊಂದು ಸಲ ಗಾಣದ ಎಣ್ಣೆ ತೊಗೊಬರ್ತೀವಿ ಈ ಥರ. ಇಲ್ಲಿ ಹತ್ರದಲ್ಲಿ ಗಾಣದ ಎಣ್ಣೆ ಸ್ವಲ್ಪ ಇಲ್ಲ, ಹತ್ರ ಇದ್ದಿದ್ದರೆ ತೊಗೊಬಂದ್ಬಿಡ್ತಾಯಿದ್ವಿ, ಸ್ವಲ್ಪ ದೂರದಲ್ಲೇ ಹೋಗಬೇಕು, ಎಮರ್ಜೆನ್ಸಿಗೆ ತೊಗೊಬಂದ್ಬಿಡ್ತೀವಿ. ಹಾಗೆ ಅಗಸೆ ಬೀಜ ಬೇಕಿತ್ತು. ಅಗಸೆ ಬೀಜ ನಾವು ಮೊಸರಿಗೆ ಹಾಕ್ಕೊಂಡು ಹಾಗೆ ತಿಂತಾ ಇರ್ತೀವಿ, ತುಂಬಾ ಒಳ್ಳೆಯದದು ಸ್ಕಿನ್ಗೆ ಮತ್ತು ಹೇರ್ಗೆ ಎಲ್ಲ. ಹಾಗೆ ನ್ಯೂಟ್ರಿ ಚಾಯ್ಸ್ ಬಿಸ್ಕೆಟ್ಟು ಮತ್ತು ಪಿಂಕ್ ಸಾಲ್ಟು, ಕರ್ಡ್ ಬೇಕಿತ್ತು, ಮತ್ತು ಗ್ರೀನ್ ಟೀ ತೊಗೊಂಡೆ. ಪಿಂಕ್ ಸಾಲ್ಟು ನಾವು ಯೂಸ್ ಮಾಡೋದು, ವೈಟು ಸ್ವಲ್ಪ ಬಿಟ್ಬಿಟ್ಟಿದ್ದೀವಿ, ಈ ಥರ ಪಿಂಕ್ ಸಾಲ್ಟ್ ತೊಗೋತೀವಿ. ನೋಡೋಣ, ಎಲ್ಲ ಕಲಬೆರಕೆನೇ ಹೇಳಬೇಕು ಅಂದರೆ, ಬಟ್ ಏನೋ ಏನೋ ಏನು ಹೇಳೋದು ಅಂತ ಗೊತ್ತಾಗ್ತಾಯಿಲ್ಲ. ಹಾಗೆಯೇ ಓಟ್ಸ್ ಕೂಡ ತೊಗೊಂಡಿದ್ದೆ. ಸ್ವಲ್ಪ ನನಗೆ ಹೆವಿ ಆಯಿತು ಮೀಲ್ಸ್ ಅಂತಂದರೆ ಓಟ್ಸು ನಾನು ಅಂದರೆ ಹಾಗೆಯೇ ಸ್ವಲ್ಪ ಬೆಲ್ಲ ಮತ್ತು ಹಾಲು ಎಲ್ಲ ಹಾಕ್ಕೊಂಡು ತಿಂತೀನಿ. ಇಲ್ಲಾಂದರೆ ಖಾರ ಬೇಕು ಅಂದರೆ ಸ್ವಲ್ಪ ಉಪ್ಪಿಟ್ಟು ಥರ ಮಾಡ್ಕೋತೀವಲ್ಲ, ಸೇಮ್ ಅದೇ ಪ್ರೊಸೀಜರಲ್ಲಿ ಉಪ್ಪಿಟ್ಟು ಮಾಡ್ಕೋತೀನಿ. ಹಾಗೆಯೇ ಇವಳು ಬೆಳ ಬೆಳಗ್ಗೆನೇ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ಲು. ಏನಂದರೆ ಸ್ವಲ್ಪ ಇವಾಗ ಹಠ ಕಲ್ತ್ಬಿಟ್ಟಿದ್ದಾಳೆ. ಹತ್ತರೆ ನನಗೆ ಇವರು ಮಾತು ಕೇಳ್ತಾರೆ ಅನ್ನೋದು ಸ್ಟಾರ್ಟ್ ಮಾಡ್ಕೊಬಿಟ್ಟಿದ್ದಾಳೆ. ಸ್ವಲ್ಪ ಕಂಟ್ರೋಲ್ ಮಾಡಬೇಕು ಇವಳನ್ನ. ಅಲ್ಲಿ ಇಲ್ಲಿ ಇದು ಮಾಡೋದು, ಆಮೇಲೆ ಆಚೆನೇ ಹೋಗಬೇಕು, ಮೇಲೆ ಹೋಗಬೇಕು, ಸ್ವಲ್ಪ ಹಠ ಮಾಡ್ತಾಳೆ. ಆದಷ್ಟು ಅಮ್ಮ ಆಚೆ ಕರ್ಕೊಂಡು ಹೋಗ್ತಾರೆ, ಅಲ್ಲಿ ಅಂಗಡಿ ಹತ್ರ ಎಲ್ಲ ಕೂರಿಸ್ಕೋತಾರೆ. ಬಟ್ ಆದ್ರೂ ಸ್ವಲ್ಪ ಹಠ ಮಾಡ್ತಾಳೆ. ಹಾಗೆಯೇ ಇವಳ ಪಾಡಿಗೆ ಇವಳು ಆಟ ಆಡ್ಕೋತಾ ಇದ್ಲು. ಇವಳಿಗೆ ಟಿಫನ್ ಏನು ಮಾಡೋಣ ಅಂತ ಅನ್ಕೋತಾ ಇದ್ದೆ. ರಾಗಿ ಸರಿ ತಿಂತಾನೇ ಇಲ್ಲ, ಮುಂಚೆ ತಿಂತಾಯಿದ್ಲು, ಸೆವೆನ್ ಏಯ್ಟ್ ಮಂತ್ಸಲ್ಲೆಲ್ಲ ತಿಂತಾಯಿದ್ಲು. ಇವಾಗ ಬಿಟ್ಬಿಟ್ಟಿದ್ದಾಳೆ ರಾಗಿ ಸರಿನ. ಸರಿ ಏನು ಮಾಡೋದು ಅಂದ್ಕೊಂಡು ರಾಗಿ ಸರಿಗೆ ಸ್ವಲ್ಪ ಬಾಳೆಹಣ್ಣ ರುಬ್ಬಿಟ್ಟು ಹಾಕಿಬಿಟ್ಟು ಸ್ವಲ್ಪ ಪ್ಯಾನ್ ಕೇಕ್ ಥರ ಮಾಡಿದ್ದೆ. ಚೆನ್ನಾಗಿತ್ತು, ಚಿಕ್ಕ ಚಿಕ್ಕದಾಗಿ ಹಾಕಿದ್ದೆ. ಪೀಸ್ ಪೀಸ್ ಮಾಡಿಬಿಟ್ಟು ತಿನ್ನಿಸ್ದೆ, ತಿಂದಳು ಸ್ವಲ್ಪ, ಒಂದು ಒಂದೆರಡೋ ಮೂರೋ ತಿಂದಳು. ಸದ್ಯ ಹೇಗೋ ರಾಗಿ ಸರಿ ಹೋಯ್ತಲ್ಲ ಅಂತ ಮತ್ತೆ ಅವಳು ಮುಟ್ಲೇ ಇಲ್ಲ ಅದನ್ನು, ಸಾಕು ಬೇಡ ಅಂತ ಹೇಳಿಬಿಟ್ಲು. ನಾವು ತಿನ್ನೋಕ್ಕೂ ಚೆನ್ನಾಗಿತ್ತು ಅದೊಂಥರ ಪ್ಯಾನ್ ಕೇಕು.
ಸೊ ಇವಳಿಗೆ ತಿಂಡಿ ರೆಡಿ ಮಾಡೋಣ ಅಂತ ಬೆಳಗ್ಗೆನೇ ಹಾಲು ಬಿಸ್ಕೆಟು ಎಲ್ಲ ತಿಂದಿರ್ತಾಳೆ, ಸ್ವಲ್ಪ ಅದು ತಡೆಯುತ್ತೆ ನಾವು ಮಾಡೋವರೆಗೂ. ಹಾಗೆಯೇ ಇದು ಮನೇಲೇ ಮಾಡಿರೋ ಅಂಥ ತುಪ್ಪ, ನಾನು ಲಾಸ್ಟಲ್ಲಿ ಆ್ಯಡ್ ಮಾಡ್ತೀನಿ ನಾನು ಹೇಗೆ ಮಾಡಿದೆ ಅಂತ. ಮನೇಲೇ ಬೆಣ್ಣೆ ಮಾಡಿ ತುಪ್ಪ ಮಾಡಿರೋ ಅಂಥದ್ದು. ಸೊ ಅದರಲ್ಲೇ ನಾನು ಅವಳಿಗೆ ಎಣ್ಣೆ ಏನೂ ಹಾಕಲ್ಲ, ತುಪ್ಪದಲ್ಲೇ ಮಾಡ್ತಾಯಿದ್ದೀನಿ. ಈ ಥರ ಸ್ವಲ್ಪ ಹಾಗೆಯೇ ಬಾಳೆಹಣ್ಣು ಜೊತೆಗೆ ಇದು ದಾಳಿಂಬೆ ಅದು ಹಾಕಿ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ರುಬ್ಬಿ ರಾಗಿ ಸರಿಗೆ ಕಲಸ್ಬಿಟ್ಟು ಈ ಥರ ಹಾಕ್ತಾಯಿದ್ದೀನಿ. ಚೆನ್ನಾಗಿತ್ತು ಟೇಸ್ಟ್ ವೈಸ್ ಎಲ್ಲ. ಸ್ವಲ್ಪ ಸಾಲ್ಟ್ ಹಾಕಬೇಕು ಸ್ವೀಟಿಗೆ, ಸ್ವಲ್ಪ ಚಿಟಿಕೆ ಸಾಲ್ಟ್ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಇನ್ನು ಸ್ವೀಟಿಗೆ ಏನೂ ಹಾಕಿರಲಿಲ್ಲ ನಾನು, ಖರ್ಜೂರ ಹಾಕಿದ್ದೆ ಡ್ರೈ ಫ್ರೂಟ್ಸ್ ಜೊತೆಗೆ, ಅದೇ ಸ್ವೀಟ್ನೆಸ್ ಇರುತ್ತಲ್ಲ, ಸೊ ಅದಕ್ಕೋಸ್ಕರ. ಇದ್ರ ಜೊತೆಗೆ ಸ್ವಲ್ಪ ತುಪ್ಪ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ತಿನ್ನಿಸ್ದೆ. ತಿನ್ನಿಸಿರೋದೇನು ನಾನು ಕ್ಯಾಪ್ಚರ್ ಮಾಡಿಲ್ಲ. ಸೊ ಹೇಗೋ ತಿಂದ್ಲು, ರಾಗಿ ಸರಿ ಹೋಯ್ತಲ್ಲ ಅಂತ ಅನ್ನೋದೊಂದು ಸಮಾಧಾನ. ತಿಂತಾನೇ ಇಲ್ಲ ಫಸ್ಟ್ ಫಸ್ಟಿಗೆಲ್ಲ ರಾಗಿ ಸರಿ ಮುದ್ದೆ ಟೈಪಲ್ಲಿ ಇಲ್ಲ ಗಂಜಿ ಟೈಪಲ್ಲಿ ಮಾಡಿದ್ರೆ ತಿಂತಾಯಿದ್ಲು. ಇವಾಗ ಇವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದಾಳೆ, ಬೇಡ ಬೇಡ ಅಂತಾಳೆ. ಜಾಸ್ತಿ ಅವಳು ರೈಸ್ ಇಷ್ಟಪಡ್ತಾಳೆ, ರೈಸು. ಆದಷ್ಟು ನಾನು ಫ್ರೂಟ್ಸು ಫ್ರೂಟ್ಸ್ ಎಲ್ಲ ತಿಂತಾಳೆ, ಅಂದರೆ ಮ್ಯಾಶ್ ಮಾಡಿಬಿಟ್ಟು ತಿನ್ನಿಸಿದ್ರೆ ತಿಂತಾಳೆ. ಆಮೇಲೆ ನಂದು ಇದು ಬೆಳಗ್ಗೆ ತಿಂಡಿಯಾಗಿತ್ತು, ಸ್ವಲ್ಪ ಓಟ್ಸು ಇದೇ ಥರ ನಾನು ಮಾಡ್ಕೊಳ್ಳೋದು. ಒಂದು ಸ್ಪೂನು ಅಷ್ಟು ತುಪ್ಪ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ಟೊಮೆಟೊ ಮತ್ತು ಏನಾದರೂ ಅದಕ್ಕೆ ಉಪ್ಪಿಟ್ಟಿಗೆ ಏನೇನು ಆ್ಯಡ್ ಮಾಡ್ತೀವಿ ಆ ಥರ ಎಲ್ಲ ಆ್ಯಡ್ ಮಾಡಿಕೊಂಡು ತಿಂತೀನಿ. ಸೊ ಇವಾಗ ಬನ್ನಿ, ನಾನು ಹೇಗೆ ಮಾಡಿದೆ ತುಪ್ಪನ ಮನೇಲಿ, ಬೆಣ್ಣೆ ಹೇಗೆ ಕಡಿದೆ ಅಂತ ನಾನು ತೋರಿಸ್ತೀನಿ. ಇದು ಕಡಿತಾ ಇರಬೇಕಾದ್ರೆ ನನಗೆ ಇದು ಎಡಿಟ್ ಮಾಡಬೇಕು ನೋಡಬೇಕಾದ್ರೂ ಒಂಥರ ಖುಷಿ. ಅದು ಕಡಿತಾ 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 ಬೆಣ್ಣೆ ಬರುತ್ತೆ ನೋಡಿ, ಒಂಥರ ಖುಷಿ ಬರುತ್ತೆ, ಏನೋ ಒಂಥರ ಏ ನಾನು ಬೆಣ್ಣೆ ತೆಗೆದೆ ಅಂತ. ಚಿಕ್ಕದ್ರಲ್ಲೆಲ್ಲ ನೋಡ್ತಾ ಇದ್ದೆ, ನಮ್ಮ ಅಜ್ಜಿ ಮನೇಲಿ ಈ ಥರ ಮಾಡ್ತಾಯಿದ್ರು. ಆಮೇಲೆ ನಮ್ಮಮ್ಮ ಏನು ಮಾಡ್ತಾಯಿರಲಿಲ್ಲ, ಅಜ್ಜಿ ಮಾಡ್ತಾಯಿದ್ರು ಊರಿಗೆ ಹೋದಾಗ. ಸೊ ಇದು ಮ ಕೆನೆನ ಸ್ಟೋರ್ ಮಾಡಿಬಿಟ್ಟು ಒಂದು ವೀಕ್ವರೆಗೂ ಸ್ಟೋರ್ ಮಾಡಿಬಿಟ್ಟು ಸ್ವಲ್ಪ ಅದಕ್ಕೇ ಮೊಸರು ಆ್ಯಡ್ ಮಾಡಿಬಿಟ್ಟು ನಾನು ಕಡಿತಾ ಇದ್ದೀನಿ. ಫಸ್ಟ್ ಇದು ಸೆಕೆಂಡ್ ಟೈಮ್ ಮಾಡ್ತಾಯಿರೋದು. ಫಸ್ಟ್ ಟೈಮ್ ಮಾಡಿದಾಗ ನಾನು ಮಿಕ್ಸಿಲಿ ಟ್ರೈ ಮಾಡಿದ್ದೆ, ಹಾಫ್ ಆನ್ ಅವರ್ ಟ್ರೈ ಮಾಡಿದ್ದೀನಿ, ಬರಲೇ ಇಲ್ಲ. ಅದೇನೋ ಗೊತ್ತಿಲ್ಲ, ಬೇರೆ ಬೇರೆ ವೀಡಿಯೋದಲ್ಲೆಲ್ಲ ಬರುತ್ತೆ, ಮಿಕ್ಸಿಲಿ ನನಗೆ ಬರಲೇ ಇಲ್ಲ. ಆಮೇಲೆ ಓ ಅಂದ್ಕೊಂಡು ಸುಮ್ಮನಾದೆ. ಆಮೇಲೆ ಇದಿರುತ್ತೆ ನೋಡಿ, ಬೇಳೆ ಮಸಿಯೋದು, ಅದರಲ್ಲಿ ಅಮ್ಮ ಟ್ರೈ ಮಾಡಿ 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 ಸ್ವಲ್ಪ ತೆಗ್ದಿದ್ರು. ಆಮೇಲೆ ಅಮ್ಮ ಹೇಳಿದ್ರು, ಮಜ್ಜಿಗೆ ಕಡಿಯೋದು ತಗೋ ಬಾ, ಇದರಲ್ಲೆಲ್ಲ ಬರಲ್ಲ ಅಂತ ಹೇಳಿದ್ರು. ಆಮೇಲೆ ಹೋಗ್ಬಿಟ್ಟು ತೊಗೊಬಂದೆ. ಇದೇನೋ ಟೂ ಫಿಫ್ಟಿ ಏನೋ ಹೇಳಿದ್ರು ಇದಕ್ಕೆ, ಮರ್ತೋಗ್ಬಿಟ್ಟೆ, ಟೂ ಫಿಫ್ಟಿನೋ ಒನ್ ಫಿಫ್ಟಿನೋ ಏನೋ ಹೇಳಿದ್ರು. ಸೊ ತೊಗೊಬಂದೆ. ಫಸ್ಟ್ ಟೈಮು ಒಂದು ಟೆನ್, ನಿಜವಾಗ್ಲೂ ಫ್ರೆಂಡ್ಸ್ ಮಿಕ್ಸಿಗಿಂತ ಇದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಈ ಥರ ಕಡ್ದಿದ್ದು ಅಷ್ಟೇ. ಎಷ್ಟು ಚೆನ್ನಾಗಿ ಬೆಣ್ಣೆ ಬಂತು ಅಂದರೆ, ಫಸ್ಟ್ ಟೈಮ್ ಸ್ವಲ್ಪ ಸ್ಮೂತಾಗಿ ಬಂತು. ಯಾಕೆಂದರೆ ಮಿಕ್ಸಿಲಿ ಆಲ್ರೆಡಿ ನಾನು ಅದನ್ನು ಮಿಕ್ಸ್ ಮಾಡಿಬಿಟ್ಟಿದ್ದೆ ಅಲ್ವಾ, ಸ್ವಲ್ಪ ಒಂಥರ ಮೆತ್ತ ಮೆತ್ತಗಾಗ್ಬಿಟ್ಟಿತ್ತು. ಬೆಣ್ಣೆ ಬಂತು, ಬಟ್ ಸ್ಮೂತಾಗಿ ಬಂತು. ಈಗ ಸೆಕೆಂಡ್ ಟೈಮು ನಾನು ಮಿಕ್ಸಿಗೆ ಯಾವುದಕ್ಕೂ ಹಾಕೋಕ್ಕೆ ಹೋಗಲಿಲ್ಲ, ಡೈರೆಕ್ಟ್ ನಾನು ಇದರಲ್ಲೇ ಮಜ್ಜಿಗೆ ಕಡಿಯೋದ್ರಲ್ಲೇ ಕಡ್ದಿದ್ದು. ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಅಷ್ಟೇ ಫಾಸ್ಟಾಗಿ ಕಡಿದೆ. ಎಷ್ಟು ಚೆನ್ನಾಗಿ ಬೆಣ್ಣೆ ಬಂತು ಅಂದರೆ ಒಳ್ಳೆ ಗಟ್ಟಿಗೆ ತಿಕ್ಕಾಗಿ ಬಂತು ನೋಡಿ. ನಾನು ಕಡಿತಾ ಕಡಿತಾ ಆಲ್ಮೋಸ್ಟ್ ಸ್ವಲ್ಪ ಬರ್ತಾಯಿದೆ ಬೆಣ್ಣೆ. ನಾನು ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ, ಯಾಕೆಂದರೆ ಫಿಫ್ಟೀನ್ ಮಿನಿಟ್ಸ್ದು ಹಾಕಿಬಿಟ್ರೆ ಲಾಂಗ್ ಆಗಿಬಿಡುತ್ತೆ ವಿಡಿಯೋ, ಅದಕ್ಕೋಸ್ಕರ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಕಡಿತಾ ಕಡಿತಾ. ನನಗೆ ಕಡಿಯೋಕ್ಕೆ ತುಂಬ ಇಷ್ಟ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬಂತು ಬೆಣ್ಣೆ. ಒಂಥರ ಖುಷಿ ನನ್ನ ಮಗಳಿಗೆ ನನ್ನ ಕೈಯಾರೆ ಬೆಣ್ಣೆ ಮಾಡಿಬಿಟ್ಟು ತುಪ್ಪ ಮಾಡಿ ತಿನ್ನಿಸೋದು. ಏನು ಸ್ವಲ್ಪನೇ ಬಂತು, ಒಂದು ವಾರಕ್ಕೆಲ್ಲ ಎಷ್ಟು ಬರುತ್ತೆ. ಅವಳಿಗೆ ಒಬ್ಳಿಗಾದರೆ ಸಾಕು. ನಾವು ನಂದಿನಿದು ಬರುತ್ತಲ್ಲ ಬೆಣ್ಣೆ, ಅದರಲ್ಲಿ ನಾವು ಕಾಯಿಸ್ಕೋತೀವಿ. ಇವಳಿಗೆ ಆದರೆ ಸಾಕು, ಏಕೆಂದರೆ ಮನೇಲೇ ಮಾಡಿರುವಂಥದ್ದು ಏನೋ ನಾವು ಮಾಡಿದ್ದೀವಿ ಫ್ರೆಶ್ ಆಗಿದೆ ಅಂತ ಒಂದು ಫೀಲು. ನೋಡಿ ಎಷ್ಟು ಚೆನ್ನಾಗಿ ಬಂತು, ಗಟ್ಟಿಗೆ ಬಂತು ಮಾತ್ರ, ಉಂಡೆ ತೆಗಿಯೋ ಥರ ಬಂತು. ಫಸ್ಟ್ ಟೈಮಲ್ಲಿ ಆ ಥರ ಬರಲಿಲ್ಲ, ಸ್ವಲ್ಪ ಹಾಗೇ ಹಾಕೋ ಥರ ಬಂತು, ಉಂಡೆ ತೆಗಿಯೋಷ್ಟು ಗಟ್ಟಿ ಬಂದಿರಲಿಲ್ಲ. ಇದು ಕೈಯಲ್ಲೇ ನಾನು ಉಂಡೆನ ತೆಗೆದೆ, ಒಂದು ಮೂರು ನಾಲ್ಕು ಉಂಡೆ ಬಂತು. ಚೆನ್ನಾಗಿ ಬಂತು ಮಾತ್ರ ಈ ಸಲ ಬೆಣ್ಣೆ ನನಗಂತೂ. ಅವಳಿಗೆ ಸ್ವಲ್ಪ ಬೆಣ್ಣೆನ ಎತ್ತಿಟ್ಬಿಟ್ಟು ಅವಳಿಗೆ ತಿನ್ನಿಸಿದ್ದೀನಿ, ಆ್ಯಡ್ ಮಾಡ್ತೀನಿ ಅವಳು ಹೇಗೆ ರಿಯಾಕ್ಟ್ ಮಾಡಿದ್ಲು ಬೆಣ್ಣೆ ತಿಂದಾಗ ಅಂತ. ಸೊ ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಬೆಣ್ಣೆ. ಆಮೇಲೆ ಬೆ ಮಜ್ಜಿಗೆ ಕೂಡ, ಮಜ್ಜಿಗೆ ಅಂತೂ ತುಂಬಾ ಟೇಸ್ಟಾಗಿತ್ತು. ಇದನ್ನು ವೇಸ್ಟ್ ಮಾಡೋದಕ್ಕಿಂತ ಮಜ್ಜಿಗೆಯಲ್ಲಿ ಮಜ್ಜಿಗೆ ಸಾಂಬಾರು ಮಾಡ್ತಾರೆ ನೋಡಿ, ಸ್ವಲ್ಪ ಸೌತೆಕಾಯಿ ಎಲ್ಲ ಹಾಕಿಬಿಟ್ಟು ಅದು ಆದರೂ ಮಾಡ್ಕೋಬೋದು, ಇಲ್ಲ ಜಸ್ಟ್ ಒಗ್ಗರಣೆ ಹಾಕ್ಬಿಟ್ಟು ಅನ್ನ ಸಾಂಬಾರಿಗೆ ಅನ್ನ ಸಾಂಬಾರು ಥರನಾದರೂ ತಿನ್ಕೋಬೋದು. ಇಲ್ಲ ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ಟು ಸ್ವಲ್ಪ ಒಗ್ಗರಣೆ ಕೊಟ್ಬಿಟ್ಟು ಮಜ್ಜಿಗೆ ಮಜ್ಜಿಗೆ ಮಾಡಿಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡಾದರೂ ಕುಡ್ಕೋಬೋದು. ಯಾವ ಥರನಾದರೂ ಕುಡ್ಕೋಬೋದು, ನಿಮ್ಮ ಚಾಯ್ಸು. ಬಟ್ ವೇಸ್ಟ್ ಅಂತೂ ಆಗಲ್ಲ. ಏಕೆಂದರೆ ಕೆನೆ ಸ್ವಲ್ಪ ನೀವು ಕಾಯಿಸ್ಕೊಂಡು ಕಾಯಿಸ್ಕೊಂಡು ಸ್ಟೋರ್ ಮಾಡ್ಕೋಬೇಕಾಗತ್ತೆ. ಜಾಸ್ತಿ ದಿನ ನಾನು ಮಾಡಿಲ್ಲ, ಒಂದು ತಿಂಗಳು ಎರಡು ತಿಂಗಳಲ್ಲೆಲ್ಲ. ಒಂದು ತಿಂಗಳು ಎರಡು ತಿಂಗಳು ಮಾಡಿದ್ರೆ ನಮಗೂ ಆಗೋ ಥರ ಬೆಣ್ಣೆ ಬರುತ್ತೆ. ಬಟ್ ನಾನು ಇವಾಗ ಸ್ವಲ್ಪ ಮಾಡಿದ್ದೆ ಅಲ್ವಾ, ಅದು ಇವಳಿಗೆ ಖಾಲಿ ಆಗಿಬಿಟ್ಟಿತ್ತು. ಅದಕ್ಕೆ ಬೇಗ ತೆಗಿಬೇಕು ಅಂದ್ಬಿಟ್ಟು ನಾನು ಬೆಣ್ಣೆ ಮಾಡಿಕೊಂಡೆ. ನಮಗೆ ಅಂದರೆ ಅಂಗಡೀಲಿ ತಗೊಬಂದ್ರೆ ಆಯಿತು ಅಂದ್ಬಿಟ್ಟು ಇವಳೊಬ್ಳಿಗಾದರೆ ಸಾಕು. ಎಷ್ಟು ಚೆನ್ನಾಗಿತ್ತು ಅಂದರೆ ಬೆಣ್ಣೆ ಟೇಸ್ಟು. ಹಾಗೆಯೇ ತುಪ್ಪ ಮಾಡಿದಾಗಲೂ ಅಷ್ಟೇ, ತೋರಿಸ್ತೀನಿ ನಾನು ಹೇಗೆ ತುಪ್ಪ ಮಾಡಿದೆ ಅಂತ. ಸಖತ್ತು ಟೇಸ್ಟಾಗಿತ್ತು. ಈ ಥರ ಮನೇಲೇ ಮಾಡಿಕೊಂಡು ತಿಂದರೆ ಎಷ್ಟು ಒಂಥರ ಮನಸ್ಸಿಗೂ ಖುಷಿ ಇರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಕೈಯಲ್ಲಿ ಹಿಂಡುತ್ತಾ ಇದ್ದೀನಿ, ಗಟ್ಟಿ ಬಂದಿದೆ, ಅಷ್ಟು ಥರ ಜಿಡ್ಡು ಜಿಡ್ಡು ಚೆನ್ನಾಗಿತ್ತು ಮಾತ್ರ. ನೀವು ಟ್ರೈ ಮಾಡಿ ಮನೇಲೆ. ಹಾಗೆ ಸಾಂಬಾರಿಗೆ ರೆಡಿ ಮಾಡ್ಕೋತಾ ಇದ್ದೆ. ಸಾಂಬಾರು ಕೂಡ ಆಲ್ಮೋಸ್ಟು ರೆಡಿ ಆಗಿತ್ತು, ಅದು ಕುದಿಯೋಕ್ಕಿಟ್ಟಿದ್ದೆ. ಅಷ್ಟರಲ್ಲಿ ನಾನು ಇದು ಮಾಡ್ಕೋತಾ ಇದ್ದೆ. ಈ ಥರ ನಾನು ಕೆಲಸ ಮಾಡಬೇಕಾದ್ರೆ ಅಮ್ಮ ಪಾಪುನ ನೋಡ್ಕೊಳ್ತಾ ಇರ್ತಾರೆ, ಇಲ್ಲಾಂದರೆ ಅವಳು ಮಾಡೋಕ್ಕೆ ಬಿಡಲ್ಲ. ಕಾಲ ಹತ್ರ ಬರೋದು, ಮತ್ತು ಸುಮ್ಮನೆ ಅಡುಗೆ ಮನೇಲಿ ಬೆಂಕಿ ಹತ್ರ ಬೇಡ ಅಲ್ವಾ, ನಾವು ಒಗ್ಗರಣೆ ಅದು ಇದು ಏನೇನೋ ಮಾಡ್ತಾಯಿರ್ತೀವಿ, ಸುಮ್ಮನೆ ಪ್ರಾಬ್ಲಮ್ಮು ಯಾಕೆ ಬೇಕು. ಆಮೇಲೆ ನಮ್ಮಮ್ಮ ಚಿಕ್ಕದ್ರಲ್ಲಿ ನನಗೆ ಬೇರೆ ಬೆಂಕಿ ಜಾಸ್ತಿ ನಾನು ಸುಟ್ಕೊಂಡಿರೋದೇ ಜಾಸ್ತಿ ಚಿಕ್ಕದ್ರಲ್ಲಿ, ಅದಕ್ಕೆ ಜಾಸ್ತಿ ನಾನು ಬೆಂಕಿ ಹತ್ರ ಬಿಡಲ್ಲ. ಅದು ಹೇಳಿ ಏನಾದರೂ ಆ ಸ್ಟೋರಿ ಬೇಕು ಅಂದರೆ ಸುಮಾರು ಸಲ ಮೂರು ನಾಲ್ಕು ಸಲ ನಾನು ಸುಟ್ಕೊಬಿಟ್ಟಿದ್ದೀನಿ. ಅದು ಬೇಕು ಸ್ಟೋರಿ ಹೇಳಿ ಅಂತಂದರೆ ಕಮೆಂಟ್ ಮಾಡಿ, ನಾನು ಹೇಳ್ತೀನಿ. ಸೊ ಅದೊಂಥರ ನನ್ನ ಚೈಲ್ಡ್ಹುಡ್ ಸ್ಟೋರಿ. ಸೊ ನೋಡಿ ಈ ಥರ ಬಂತು. ಹಾಗೆಯೇ ಬೆಣ್ಣೆ ಕೂಡ ನೀವು ಸ್ಟೋರ್ ಮಾಡಿ ಇಟ್ಕೋಬೋದು ಫ್ರಿಜ್ಜಲ್ಲಿ. ರೊಟ್ಟಿ ಚಪಾತಿಗೆಲ್ಲ ಹಾಕ್ಕೊಳ್ಬೋದು, ಬೇರೆ ಬೇರೆ ಅದಕ್ಕೆ ದೋಸೆಗೆಲ್ಲ ಹಾಕ್ಕೋಬೋದು. ನಾನು ಇಟ್ಕೊಳ್ಳಿಲ್ಲ, ಯಾಕೆಂದರೆ ಬಂದಿದ್ದೇ ಸ್ವಲ್ಪ ಕಮ್ಮಿ ಅಲ್ವಾ. ಇದರಲ್ಲಿ ತುಪ್ಪ ಮಾಡಿದ್ರೆ ಇನ್ನೂ ಸ್ವಲ್ಪ ಕಮ್ಮಿ ಆಗುತ್ತೆ, ಅದಕ್ಕೆ ಅಂದ್ಬಿಟ್ಟು ಇಟ್ಕೊಂಡಿಲ್ಲ. ನಮಗೆ ತರಿಸ್ತೀವಲ್ಲ ಆವಾಗ ನಾನು ಇಟ್ಕೋತೀನಿ ದೋಸೆಗೆ ಹಾಕಬೇಕಾದ್ರೆ. ನೋಡಿ ಇಷ್ಟು ಉಂಡೆ ಬಂತು. ಸ್ವಲ್ಪ ತೊಳ್ಕೊಬೇಕಾಗತ್ತೆ, ಅದು ನೀ ಹಾಲಿನ ಅಂಶ ಇರುತ್ತಲ್ಲ ಅದನ್ನು ತೊಳ್ಕೊಬೇಕಾಗತ್ತೆ. ಒಂದು ಎರಡು ಮೂರು ಸಲ ತೊಳ್ಕೊಂಡ್ರೆ ಸಾಕು. ಸುಮ್ಮನೆ ಈ ಥರ ಇಸುಕ್ಬಿಟ್ಟು ಅದು ನೀರು ಬೆಳ್ಳಗೆ ಹಾಲು ಥರ ಬರುತ್ತೆ ನೋಡಿ, ಅದನ್ನು ಚೆಲ್ಲಬೇಕು. ಮತ್ತು ನೀವು ವಾಶ್ ಮಾಡಿಕೊಂಡ್ರೆ ಸ್ವಲ್ಪ ತಿಳಿ ಆಗುತ್ತೆ ನೀರು, ಅಷ್ಟಾದರೆ ಸಾಕು, ಇನ್ನೇನಿಲ್ಲ. ಅಂದರೆ ಸ್ವಲ್ಪ ಸ್ಟೋರ್ ಮಾಡಿ ಇಟ್ಟಿರ್ತೀವಲ್ಲ ಕೆನೆನ, ಸ್ವಲ್ಪ ಸ್ಮೆಲ್ ಥರ ಇರುತ್ತೆ ಅಷ್ಟೇ. ಅದನ್ನು ವಾಶ್ ಮಾಡ್ಕೊಂಡ್ರೆ ಸರಿ ಆಗುತ್ತೆ, ಏನಿಲ್ಲ. ನೋಡಿ ಕಲರ್ ನಾನು ಏನು ಹಾಕಿಲ್ಲ, ಕಲರ್ ನೋಡಿ ಹೇಗಿದೆ. ಸೊ ಇವಾಗ ತುಪ್ಪ ಮಾಡೋಣ ಬನ್ನಿ. ಹಾಲು ಕಾಯಿಸ್ತೀವಲ್ಲ ಅದರಲ್ಲೇ ತುಪ್ಪ ಮಾಡ್ತಾಯಿದ್ದೀನಿ. ಸೊ ಇಷ್ಟು ಬೆಣ್ಣೆಲಿ ಕರಗ್ತಾ ಇದೆ. ಇದನ್ನು ಜಾಸ್ತಿ ನೀವು ಕುದ್ಸೋಕೆ ಹೋಗ್ಬಾರ್ದು, ಮೀಡಿಯಮ್ಗಿಂತ ಕಮ್ಮಿಲೇ ಅಷ್ಟರಲ್ಲಿ ಮಾಡಬೇಕು. ಇಲ್ಲ ಜಾಸ್ತಿ ಕೊಟ್ಬಿಟ್ರೆ ಸೀದೋಗ್ಬಿಡುತ್ತೆ, ಅದಕ್ಕೋಸ್ಕರ. ಸೊ ಇಷ್ಟು ಕಾದರೆ ಸಾಕು. ಇವಾಗ ನೋಡಿ ಇದು ನೊರೆ ನೊರೆ ಎಲ್ಲ ಇದೆ ಅಲ್ವಾ, ಅದನ್ನು ಅದು ಕಮ್ಮಿ ಆಗಬೇಕು. ಆಮೇಲೆ ಸ್ವಲ್ಪ ಕೆಳಗೆ ಅದು ಕ್ರಿಮಿ ಕ್ರಿಮಿ ಥರ ಇರುತ್ತಲ್ಲ, ಅದು ಬ್ರೌನ್ ಆಗೋವರೆಗೂ ಬಿಡಬಾರ್ದು. ಸ್ವಲ್ಪ ವೈಟ್ ವೈಟ್ ಇದ್ದ ಹಾಗೇ ನೀವು ಇದು ಮಾಡ್ಬೇಕು, ಏನಂದರೆ ಆಫ್ ಮಾಡಬೇಕಾಗತ್ತೆ, ಇಲ್ಲಾಂದರೆ ಸೀದಂಗೆ ಆಗುತ್ತೆ. ನಾನಿಲ್ಲಿ ಸ್ವಲ್ಪ ಲಾಸ್ಟಿಗೆ ಇನ್ನೇನು ಆಫ್ ಮಾಡ್ತೀವಿ ಅನ್ನೋವಾಗ ಲವಂಗ, ಏಲಕ್ಕಿ ಮತ್ತು ಒಂದೆರಡು ಪೀಸು ವೀಳ್ಯದೆಲೆ ಇರುತ್ತೆ ಅದು ಹಾಕಿದ್ದೀನಿ. ಬೆಳ್ಳುಳ್ಳಿ ಕೂಡ ಜಜ್ಜಿಬಿಟ್ಟು ಹಾಕ್ಬೋದು, ಮತ್ತು ಮೆಂತ್ಯ ಕೂಡ ಹಾಕ್ತಾರೆ. ಕೆಲವೊಂದು ಸರಿ ನಾನು ಹಾಕಲ್ಲ, ಕೆಲವೊಂದು ಸಲ ಹಾಕ್ತೀನಿ. ಸೊ ಆ ಥರ ಮೋಸ್ಟ್ಲಿ ಅವತ್ತು ಮರ್ತೋದೆ ನಾನು ಆ್ಯಕ್ಚುಲಿ, ಇಲ್ಲಾಂದರೆ ಹಾಕ್ತಾಯಿದ್ದೆ. ಇಷ್ಟು ಹಾಕಿದ್ದೀನಿ, ಏಲಕ್ಕಿ, ಲವಂಗ ಮತ್ತು ವೀಳ್ಯದೆಲೆ ವೀಳ್ಯದೆಲೆ ಹಾಕೋದ್ರಿಂದ ಸ್ವಲ್ಪ ಘಮ ಚೆನ್ನಾಗಿರುತ್ತೆ. ಮತ್ತು ಇದು ಹಾಕ್ಬೋದು, ಕರ್ಬೇವು ಸೊಪ್ಪು ಕೂಡ ಹಾಕ್ಬೋದು, ಅದು ಘಮ ಚೆನ್ನಾಗಿರುತ್ತೆ. ಸೊ ಅದು ತಣ್ಣಗಾಗ ಅಷ್ಟರಲ್ಲಿ ಮಜ್ಜಿಗೆ ಕುಡಿಯೋಣ ಅಂದ್ಬಿಟ್ಟು ಲೋಟಕ್ಕೆ ಹಾಕೋತಾ ಇದ್ದೀನಿ. ಹಾಗೆ ಅಮ್ಮಕ್ಕೆ ಕೊಡೋಣ ಅಂದರೆ ಆಚೆ ಇದ್ದರು. ಸೊ ಮಜ್ಜಿಗೆ ಸಖತ್ತಾಗಿತ್ತು, ಎಂಜಾಯ್ ಮಾಡಿದೆ, ಒಂಥರ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ನಾನು ಒಂದು ವಿಡಿಯೋ ನೋಡ್ತಾ ಇದ್ದೆ, ಮಜ್ಜಿಗೆ ನಾವು ಮೊಸರಲ್ಲಿ ನೀರು ಹಾಕ್ಬಿಟ್ಟು ಮಾಡ್ತೀವಿ ನೋಡಿ, ಅದಲ್ವಂತೆ ಮಜ್ಜಿಗೆ. ಆ ಮೊಸರಲ್ಲಿ ನಾವು ಬೆಣ್ಣೆ ತೆಗೆದು ನಾವು ಅದನ್ನು ಮಜ್ಜಿಗೆ ಮಾಡ್ತೀವಿ ನೋಡಿ, ಅದು ಮಜ್ಜಿಗೆ ಅಂತ ಅರ್ಥ ಅಂತೆ. ಸೊ ನನಗೂ ಗೊತ್ತಿರಲಿಲ್ಲ, ಹೌದಲ್ವಾ ಅಂದ್ಕೊಂಡೆ. ಈ ಥರ ಬೆಣ್ಣೆ ಕಡ್ದು ಈ ಥರ ಮಜ್ಜಿಗೆ ಬರುತ್ತೆ ನೋಡಿ, ಅದು ಒಳ್ಳೆಯದಂತೆ ತುಂಬಾ. ಮೊಸರು ಒಳ್ಳೆಯದೇ, ಬಟ್ ಮೊಸರಲ್ಲಿ ಮಜ್ಜಿಗೆ ಮಾಡ್ಕೊಂಡು ಕುಡಿತೀವಲ್ಲ ಅದಷ್ಟು ಎಫೆಕ್ಟ್ ಕೊಡಲ್ವಂತೆ. ಸೊ ಹಾಗಾಗಿ ಮಜ್ಜಿಗೆ ಕುಡಿಯೋಣ ಅಂದ್ಬಿಟ್ಟು ಸ್ವಲ್ಪ ಹದಿನೈದು ನಿಮಿಷ ಕಡ್ದು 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 ಸುಸ್ತಾಗ್ಬಿಟ್ಟಿತ್ತು. ಹಾಗೆ ಮಜ್ಜಿಗೆ ಕುಡಿದ್ಬಿಟ್ಟು ಸ್ವಲ್ಪ ಸಮಾಧಾನ ಮಾಡಿಕೊಂಡೆ. ಒಂದು ಲೋಟ ಸಾಕಾಗಲೇ ಇಲ್ಲ ಫ್ರೆಂಡ್ಸ್, ಇನ್ನೊಂದು ಲೋಟ ಕುಡಿಯೋಣ ಅಂದ್ಬಿಟ್ಟು ಮತ್ತೆ ಲೋಟದಲ್ಲಿ ಹಾಕೋತಾ ಇದ್ದೀನಿ. ಸೊ ಜಾಸ್ತಿನೇ ಕುಡಿದ್ಬಿಟ್ಟೆ, ಶೀತ ಆಗಿಬಿಡುತ್ತೆ ನನಗಿವಾಗ. ಹಾಗೇ ಸ್ವಲ್ಪ ಬಾಳೆಹಣ್ಣು ಮತ್ತು ಸೀಬೆಹಣ್ಣು ಈ ಥರದ್ದೆಲ್ಲ ತಿಂದರೆ ಸ್ವಲ್ಪ ಕೋಲ್ಡ್ ಆಗಿಬಿಡುತ್ತೆ. ಸ್ವಲ್ಪ ಹೀಟ್ ಬಾಡಿ ಮಾಡ್ಕೋಬೇಕು. ಹೀಟ್ ಬಾಡಿ ನಮ್ಮ ಊಟದಲ್ಲೇ ಮಾಡ್ಕೋಬೇಕು, ಯಾವುದೇ ಮಾತ್ರೆ ಗೀತ್ರೆ ಏನೂ ತಗೋಬಾರ್ದು. ನಾನು ಅಷ್ಟೇ ತಲೆನೋವಾಗಲಿ ಜ್ವರ ಬಂದಾಗ ನಾನು ಯಾವುದೇ ಟ್ಯಾಬ್ಲೆಟ್ ತೊಗೊಳ್ಳಲ್ಲ. ತೀರಾ ಆಗಲ್ಲ ಅಂದಾಗ ಮಾತ್ರ ನಾನು ಹಾಸ್ಪಿಟಲ್ಗೆ ಹೋಗೋದಷ್ಟೇ. ಆಲ್ಮೋಸ್ಟ್ ನಾನು ಮನೆಯಲ್ಲೇ ಕ್ಯೂರ್ ಮಾಡ್ಕೊಳ್ಳೋಕ್ಕೆ ನೋಡ್ತೀನಿ. ಸೊ ಅಷ್ಟರಲ್ಲಿ ಮಜ್ಜಿಗೆ ಕುಡಿಯೋ ಅಷ್ಟರಲ್ಲಿ ಇದು ತುಪ್ಪ ಕೂಡ ತಣ್ಣಗಾಗಿತ್ತು. ಈ ಥರ ನಾನು ಸೋಸ್ಕೊಂಡೆ. ನಾನು ಅದನ್ನು ಎಲೆ ಮತ್ತು ಲವಂಗ ಏಲಕ್ಕಿ ಇರುತ್ತಲ್ಲ, ಅದನ್ನೇನು ನಾನು ಚೆಲ್ಲೋಕೆ ಹೋಗಲ್ಲ, ನಾನು ಹಾಗೆ ತಿಂತೀನಿ. ಚೆನ್ನಾಗಿರುತ್ತೆ ಅದು, ತುಪ್ಪದಲ್ಲಿ ಹುರಿದಂಗಾಗಿರುತ್ತೆ ಅಲ್ವಾ, ಸೊ ತಿಂತೀನಿ. ನೋಡಿ ಇಷ್ಟು ಬಂದಿದೆ ತುಪ್ಪ, ಸಾಕು. ಇಷ್ಟು ಬಂದರೆ ಅವಳಿಗೆ ಒಂದು ಟೆನ್ ಟು ಫಿಫ್ಟೀನ್ ಡೇಸ್ಗೆ ಆಗುತ್ತೆ, ಸಾಕು ಅವಳು ಒಬ್ಳಿಗೇನೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕಲ್ಲರು, ಸ್ಮೆಲ್ಲು ಗೊತ್ತಾಗಲ್ಲ ನಿಮಗೆ, ನೋಡ್ಬೋದಷ್ಟೇ, ವೀಡಿಯೋ ನೋಡ್ತಾ ಇದ್ದೀರಾ ಅಲ್ವಾ, ಸ್ಮೆಲ್ ಅಂತೂ ಸಖತ್ತಾಗಿತ್ತು. ಸೊ ಟ್ರೈ ಮಾಡಿ ನಿಮ್ಮ ಮಗುಗೆ ನೀವೇ ಮನೇಲಿ ಬೆಣ್ಣೆ ತುಪ್ಪ ಮಾಡಿ. ನೀವು ಇಲ್ಲ ಡೈರೆಕ್ಟಾಗಿ ಮೊಸರು ತೊಗೊಬಂದು ಕೂಡ ಮಾಡ್ಕೋಬೋದು ಈ ಥರ. ಇಲ್ಲ ಅಂದರೆ ಒಂದೆರಡು ಮೂರು ಪ್ಯಾಕೆಟು ಹಾಲು ತೊಗೊಬನ್ನಿ, ಚೆನ್ನಾಗಿ ಗಟ್ಟಿ ಕಾಯಿಸ್ಬಿಟ್ಟು ಹೆಪ್ಪಾಕಿ ಮೊಸರು ಮಾಡ್ಕೊಳ್ಳಿ. ಆ ಮೊಸರನ್ನ ಕಡೀರಿ, ಅದು ಕೂಡ ಬೆಣ್ಣೆ ಮಾಡ್ಕೋಬೋದು ಈ ಥರ. ಇಲ್ಲ ಕೆನೆ ಸ್ಟೋರ್ ಮಾಡ್ಕೊಂಡು ಕೆನೆ ಮಾಡ್ಕೋಬೋದು. ಈ ಸಲ ನೆಕ್ಸ್ಟು ನಾನು ಮನೇಲೇ ಮೊಸರು ಹೆಪ್ಪಾಕ್ಬಿಟ್ಟು ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡಿ ನಮ್ಮ ಮಗಳು ಹೇಗೆ ರಿಯಾಕ್ಟ್ ಮಾಡ್ತಾಳೆ ಅಂತ.
ಇಲ್ಲಿ ಹಿಡ್ಕೊಬಿಡ್ತಾಳೆ ಹಿಂಗೆ. ಅಮ್ಮ ಅಂತಾಳೆ, ಆಮೇಲೆ ಹಿಂಗೆ ಕುಡ್ತಾಳೆ, ಕುಡ್ಲ ಅಮ್ಮ ಕುಡ್ಲ ಅಮ್ಮ ಕುಡ್ಲ ಹಂಗೆ ಕುಡ್ತಾಳೆ ಅಮ್ಮ.
ಹಾಯ್ ಹಾಯ್.
ಬೆಣ್ಣೆ ತಗೋ ಮಗ, ಬೆಣ್ಣೆ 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 ಬೆಣ್ಣೆ.
ಇಷ್ಟೆಲ್ಲ ಹೆಂಗೆ ಕುಡ್ತಾಳೆ ನೋಡ.
ಆ ಚೆನ್ನಾಯ್ತಾ? ತಗೊಳ್ಳಿ ತಗೊಳ್ಳಿ ತಗೊಳ್ಳಿ. ಆಹಾ ಆಹಾ ತಿನ್ಕೊಳ್ಳಿ.
ರಸಗುಲ್ಲ ರಸಗುಲ್ಲ ಇದ್ದಂಗೆ.
ಹಾಂ ಆ ಆ ಹ್ಞೂ ಸರಿ ತಗೊಳ್ಳಿ. ಆ ಹೆಂಗಿದೆ ಮಗ ಬೆಣ್ಣೆ? ಮಗ ಬೆಣ್ಣೆ. ಹಾಂ ಹ್ಞೂ ಹ್ಞೂ ಆ ಆ.
ನೋಡಿದ್ರಲ್ಲ ಎಷ್ಟು ಮುಗ್ಧವಾಗಿ ತಿಂದ್ಲು ಅಲ್ವಾ. ನಾವು ಏನು ಕೊಟ್ಟಿದ ತಕ್ಷಣ ನೋಡಲಿಲ್ಲ ಅದು ಏನು ಏನು ಕೊಡ್ತಾ ಇದ್ದಾರೆ, ಏನೂ ಇಲ್ಲ. ಎಷ್ಟು ನಂಬಿಕೆಯಿಂದ ತಿಂತಾರೆ ಅಲ್ವಾ ಮಕ್ಕಳು. ನಾವು ಏನು ಹಾಕ್ತೀವಿ ಬಟ್ಟೆ ಅದು ಹಾಕಿಸ್ಕೋತಾರೆ, ಏನು ತಿನ್ನಿಸ್ತೀವಿ ತಿಂತಾರೆ. ಸೊ ಅದೊಂಥರ ಮುಗ್ಧತೆ, ಮಕ್ಕಳು ಇದ್ದಾಗಲೇ ಮುಗ್ಧತೆ ಅಲ್ವಾ. ಸೊ ಅದನ್ನು ಎಂಜಾಯ್ ಮಾಡ್ತಾಯಿದ್ದೀನಿ ಈ ಮದರ್ಹುಡ್ನ. ಹಾಗೆಯೇ ಅವಳಿಗೆ ಊಟ ತಿನ್ಸೋಣ ಅಂದ್ಬಿಟ್ಟು ಕರ್ಕೊಬಂದೆ. ಈಗ ಮನೆ ಒಳಗೆ ತಿನ್ನಲ್ಲ ಈಗ ಅವಳು, ಆಚೆ ಆಟ ಆಡಿಸ್ಕೊಂಡು, ಅದು ಪಾರಿವಾಳ ಬರುತ್ತೆ ಮನೆ ಹತ್ರ, ಪಾರಿವಾಳ ತೋರಿಸ್ಕೊಂಡು ತಿನ್ನಿಸ್ಬೇಕು. ಸೊ ಅವಳಿಗೆ ಮಧ್ಯಾಹ್ನ ಊಟ ಎಲ್ಲ ಮಾಡಿಸಿ ಅವಳಿಗೆ ಫಸ್ಟು ಅವಳಿಗೆ ಮಾಡಿಸ್ಬಿಡ್ತೀವಿ. ಅವಳಿಗೆ ತಿನ್ಸಾದಮೇಲೆ ಅವಳು ಇಲ್ಲ ಮಲ್ಕೊಂಡ್ರೆ ಮಲ್ಕೋತಾಳೆ, ಇಲ್ಲ ಆಟ ಆಡ್ತಾ ಆಟ ಆಡ್ತಾಳೆ. ಆಮೇಲೆ ನಾವು ಊಟ ಮಾಡ್ಕೋತೀವಿ. ಸೊ ಈ ಥರ ರೊಟೀನ್ ನಡೀತಾ ಇದೆ. ಸೊ ಫ್ರೆಂಡ್ಸ್, ಹೇಗನ್ನಿಸ್ತು ವೀಡಿಯೋ? ಡೈಲಿ ಲೈಫಲ್ಲಿ ಹೇಗಿದೆ, ನಾನು ಏನು ಮಾಡ್ತೀನಿ ಅಂತ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Thank you so much ಇಲ್ಲಿವರೆಗೂ ನನ್ನ ವೀಡಿಯೋ ನೋಡಿದ್ದಕ್ಕೆ. ಎಲ್ಲರೂ ಖುಷಿ ಖುಷಿಯಾಗಿರಿ, ಹ್ಯಾಪಿಯಾಗಿರಿ. Thank you. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you so much. Love you.